ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಆರಂಭದಲ್ಲಿ Maldives ಮಂತ್ರಿಗಳಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಇವರು ಇತ್ತೀಚೆಗೆ ಎಲೆಕ್ಷನ್ ಆಗಿತ್ತಲ್ಲ ಮಾಲ್ಡೀವ್ಸಲ್ಲಿ, ಭಾರತ ವಿರುದ್ಧ ಪ್ರಚಾರ ಮಾಡಿಕೊಂಡೆ, India ಔಟ್ ಅನ್ನೋ ಸ್ಲೋಗನ್ನ ಇಟ್ಕೊಂಡೆ, ಅಲ್ಲಿನ ಜನಕ್ಕೆ ಭಾರತ ವಿರೋಧಿ ಮೈಂಡ್ಸೆಟನ್ನು ತುಂಬಿ ತುಂಬಿ ಗೆದ್ದು ಕೂಡ ಬಂದಿದ್ರು ಈ ಮುಯ್ಜು ಮತ್ತು ಆತನ ಪಟಲಂ. ಗೆದ್ದು ಆತ ಅಧ್ಯಕ್ಷನಾದ ಒಂದಷ್ಟು ಜನ ಮಂತ್ರಿಗಳಾದರೂ ಇವರಿಗೆ ನೆತ್ತಿಗೆ ಏರಿಬಿಡ್ತು ಅಹಂಕಾರ. ತಾವು ಭೂಮಿ ಮೇಲೆ ದೂರದಿಂದ ನೋಡಿದ್ರೆ ಕಣ್ಣಿಗೂ ಕಾಣದ ಪುಟ್ಟ ದ್ವೀಪ ಸಮೂಹದ ಅಧ್ಯಕ್ಷ ಮತ್ತು ಅದರ ಮಂತ್ರಿಮಂಡಲದ ಭಾಗ ಅಂತ ಮರೆತು ಬಿಟ್ರಂತ ಕಾಣುತ್ತೆ. ವಿಶ್ವ ಸಾಮ್ರಾಟರು ಅಂತ ಅನ್ಸಕ್ ಶುರುವಾಯ್ತು ಅಂತ ಕಾಣುತ್ತೆ. ಏನು ಹೇಳಿಕೆ ಕೊಡೋದು, ಭಾರತ ಹೇ ಗಬ್ಬು. ಇವಾಗ ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟು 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 ಈಗ ಬುಡಕ್ಕೆ ಬಿಸಿನೀರು ಬರ್ತಿದ್ದ ಹಾಗೆ Maldives ಸಚಿವರು ಈಗ ಇದ್ದಕ್ಕಿದ್ದ ಹಾಗೆ ಅವರ ತಲೆಯ ಮೇಲಿರೋ ಜ್ಞಾನದ ಕಿಂಡಿ ಓಪನ್ ಆಗಿ ಪಾಠ ಕಲಿತಿರೋ ಥರ ಕಾಣಿಸ್ತಾ ಇದೆ. ಆದರೆ ಪಾಠ ಕಲ್ತರೂ ಕೂಡ ಯಾವುದೇ ಪರಿಣಾಮ ಬೀರ್ತಾ ಇಲ್ಲ. ಅವರು ಆಯಿತು ಇನ್ಮೇಲೆ ಹಿಂಗೆ ಮಾಡಲ್ಲ ಅನ್ನೋ ರೀತಿಯಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಅವರ ಹೇಳಿಕೆಗಳು, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದಂಥ ಟ್ವೀಟ್ಗಳು, ಪೋಸ್ಟ್ಗಳು ಇಡೀ ಮಾಲ್ಡೀವ್ಸ್ಗೆನೆ ದೊಡ್ಡ ಕಂಟಕವಾಗಿ ಕಾಡ್ತಾ ಇವೆ. ಮುಖ್ಯವಾಗಿ ಮಾಲ್ಡೀವ್ಸ್ಗೆ ಊಟ ಹಾಕ್ತಿದ್ದ ಟೂರಿಸಂಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಇದೀಗ Maldives ಹಾಲಿಡೇ ಪ್ಯಾಕೇಜ್ಗಳ ರೇಟ್ ದಡಾರ್ ಅಂತ ಬಿದ್ದು ಹೋಗಿದೆ. ಹೀಗಂತ ಟ್ರಾವೆಲ್ ಏಜೆಂಟ್ಸ್ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಭಾರತ Maldives ವಿವಾದಕ್ಕೂ ಮೊದಲು ಅಲ್ಲಿನ ಮೂರು ದಿನಗಳ ಹಾಲಿಡೇ ಪ್ಯಾಕೇಜ್ಗೆ ಐವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿ ತನಕ ಆವರೇಜ್ ಇತ್ತು. ಆದರೆ ಇದೀಗ ವಿವಾದ ಉಂಟಾದ ಮೇಲೆ ಸೇಮ್ ಪ್ಯಾಕೇಜಿನ ರೇಟ್ ಆವರೇಜ್ ಆಗಿ ನಲವತ್ತೈದು ಸಾವಿರಕ್ಕೂ ಕೆಳಗೆ ಬಿದ್ದುಬಿಟ್ಟಿದೆ. ದೊಡ್ಡ ಡಿಪ್ ಆಗಿದೆ. ಬೇರೆ ಪ್ಯಾಕೇಜ್ಗಳ ರೇಟ್ ನೋಡಿದ್ರೂ ಕೂಡ ಈ ಹಿಂದೆ ಪ್ರೀಮಿಯಂ ಫೈವ್ ಸ್ಟಾರ್ ಪ್ಯಾಕೇಜ್ಗಳು ಎರಡೂವರೆ ಲಕ್ಷ ರೂಪಾಯಿಗೆ ಮಾರಾಟ ಆಗ್ತಾ ಇದ್ವು. ಆದರೆ ಈಗ ಎರಡು ಲಕ್ಷಕ್ಕಿಂತ ಕಮ್ಮಿ ರೇಟ್ಗೆ ಸೇಲ್ ಆಗ್ತಿವೆ. ಈ ಪ್ಯಾಕೇಜ್ಗಳ ಬೆಲೆ ಇನ್ನಷ್ಟು ಕುಸಿಯೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಹೈದರಾಬಾದ್ನಿಂದ ಮಾಲ್ಡೀವ್ಸ್ಗೆ ಹೋಗೋಕೆ ಒನ್ ವೇ ಟಿಕೆಟ್ನ ಬೆಲೆ ಈ ಹಿಂದೆ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು. ಅದೇ ಟಿಕೆಟ್ಸ್ ಈಗ ಹನ್ನೆರಡು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ರೇಂಜ್ಗೆ ಕೆಳಗೆ ಬಿದ್ದಿದೆ. ಕಳೆದ ಮೂರು ದಿನಗಳಿಂದ Maldives ಬಗ್ಗೆ ಹೆಚ್ಚಿನ ಎನ್ಕ್ವೈರೀಸೇ ಬರ್ತಾ ಇಲ್ಲ. ಅತ್ತ ಲಕ್ಷದ್ವೀಪಕ್ಕೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಅಂತ ಟ್ರಾವೆಲ್ ಆಪರೇಟರ್ಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ.
Maldives ಗೆ ಅಡ್ವಾನ್ಸ್ ಟಿಕೆಟ್ ಬುಕ್ ಮಾಡಿರೋರು ಮಾತ್ರ ಟಿಕೆಟ್ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಯಾಕಂದರೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ರೆ ತುಂಬ ಕಮ್ಮಿ ಹಣ ರಿಫಂಡ್ ಆಗುತ್ತೆ. ಕ್ಯಾನ್ಸಲೇಷನ್ ಚಾರ್ಜಸ್ ಕೆಲವೊಂದು ಸಲ fifty percent, seventy five percent, ಕೆಲವೊಂದು ಸಲ ತೀರಾ ಲಾಸ್ಟ್ ಮೂಮೆಂಟಿಗೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಕ್ಯಾನ್ಸಲೇಷನ್ ಫೀ ಅಂಥೇಳಿ ದುಡ್ಡು ವಾಪಸ್ ಕೊಡಲ್ಲ ಅಂತ ಹೇಳಿ ಅಂಥವ್ರು ಮಾತ್ರ ಹೋಗ್ತಾ ಇದ್ದಾರೆ ಅಂತ ಟ್ರಾವೆಲ್ ಏಜೆಂಟ್ಸ್ ಫೆಡರೇಷನ್ ಆಫ್ India ದ ಚೇರ್ಮನ್ ಖುದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿ ದಿಢೀರಂತ ಟೂರಿಸಂಗೆ ಪೆಟ್ಟು ಬಿದ್ದಿದ್ದಕ್ಕೆ ಅಲ್ಲಿನ ಹಲವಾರು ಟೂರಿಸ್ಟ್ ಸಂಘಟನೆಗಳು ತಮ್ಮದೇ ಸರ್ಕಾರದ ಮೇಲೆ ಮುಗಿಬಿದ್ದಿವೆ. Maldives Association of Tourism Industry M A T I ಹಾಗೆ Maldives Association of Yacht Agents Maya ಮತ್ತು National Hotel and Guest House Association of Maldives ಮತ್ತು National Boating Association of Maldives ಸಂಘಟನೆಗಳು ಸೇರಿ Maldives ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಭಾರತೀಯರ ವಿರುದ್ಧ ಮಾಡಲಾದ ಅವಹೇಳನಕಾರಿ ಟೀಕೆಗಳನ್ನು ಖಂಡಿಸ್ತಾ ಇದ್ದಾರೆ. ಭಾರತೀಯರು ನಮ್ಮ ಗೆಳೆಯರು ಅಂತ ಈಗ ನೈಸ್ ಹೊಡಿತಾ ಇದ್ದಾರೆ. ಸರ್ಕಾರ ದುರಹಂಕಾರ ತೋರಿಸಿದ್ರೂ ಅಲ್ಲಿನ ವ್ಯಾಪಾರಸ್ಥರಿಗೆ ತಲೆಬಿಸಿಯಾಗಿದೆ. ಈಗ Maldives ಸಂಘಟನೆಗಳು ಭಾರತೀಯರನ್ನ ಗೆಳೆಯ ಅಂತ ಕರೆದ್ರೆ Maldives ಸರ್ಕಾರ ಮಾತ್ರ ಚೀನಾವನ್ನ ನೈಸ್ ಹೊಡೆಯೋಕೆ ಟ್ರೈ ಮಾಡ್ತಾ ಇದೆ. ಈಗ ಭಾರತದ ಮ್ಯಾಟರ್ಗೆ ಬಂದು ಕೈ ಸುಟ್ಕೊಂಡ Maldives ಸರ್ಕಾರ ಈಗ China ಮುಂದೆ ಬೇಡ್ತಾ ಇದೆ ನಿಂತ್ಕೊಂಡು. ಚೀನಾದಲ್ಲಿರೋ ಸದ್ಯಕ್ಕಲ್ಲಿ China ಭೇಟಿಲಿದ್ದಾರೆ ಅಧ್ಯಕ್ಷ Mohamed Muizzu. ಹೆಚ್ಚೆಚ್ಚು ಟೂರಿಸ್ಟ್ಗಳನ್ನ ಪ್ಲೀಸ್ ಕಳಿಸ್ಕೊಡಿ ನಮ್ಮ ದೇಶಕ್ಕೆ, ಟೂರಿಸಂ ಉದ್ಧಾರಕ್ಕೆ ಸಹಾಯ ಮಾಡಿ ಅಂತ China ಬಳಿ ಬೇಡ್ಕೊಂಡಿದ್ದಾರೆ. ಜೊತೆಗೆ China ನಮಗೆ ಬಹಳ ಕ್ಲೋಸ್ ಆಗಿರೋ ಮಿತ್ರ ರಾಷ್ಟ್ರ ಮತ್ತು ಡೆವಲಪ್ಮೆಂಟ್ ಪಾರ್ಟ್ನರ್. ಕೋವಿಡ್ಗೂ ಮುಂಚೆ China ನಮ್ಮ ನಂಬರ್ ಒನ್ ಮಾರ್ಕೆಟ್ ಆಗಿತ್ತು. China ಮತ್ತೆ ತನ್ನ ಸ್ಥಾನವನ್ನು ವಾಪಸ್ ತಗೋಬೇಕು, ಬನ್ನಿ Maldives ಜೊತೆಗೆ ವ್ಯಾಪಾರ ಮಾಡಿ ಅಂತ ಚೀನಾವನ್ನ ಈಗ ನೈಸ್ ಹೊಡೆದು ಕರೀತಾ ಇದ್ದಾರೆ. ಭಾರತ ಜೊತೆ ಬೇರೆ ನಾವು ಕಿರಿಕಿರಿ ಮಾಡ್ಕೊಂಡಿದ್ದೀವಿ, ಈಗ ಚೀನಾನಾದ್ರೂ ಓಲೈಸಲೇಬೇಕಾದ ಪರಿಸ್ಥಿತಿಯಲ್ಲಿ ಇದೀವಿ ಅನ್ನೋ ರೀತಿಯಲ್ಲಿ ಮಾಲ್ಡೀವ್ಸ್ನವರು ಬಿಹೇವ್ ಮಾಡ್ತಿದ್ದಾರೆ. ಭಾರತ Maldives ವಿವಾದದ ನಡುವೆನೆ ಇನ್ನೊಂದು ಇನ್ಫಾರ್ಮೇಶನ್ ಬರ್ತಾ ಇದೆ. Maldives ನ ನೂತನ ಅಧ್ಯಕ್ಷ Mohamed Muizzu ಭಾರತಕ್ಕೆ ಭೇಟಿ ಕೊಡೋ ವಿಚಾರ ಮತ್ತೆ ಚರ್ಚೆ ಆಗ್ತಾ ಇದೆ. Mohamed Muizzu already November December ವೇಳೆ ಭಾರತಕ್ಕೆ ಪ್ರಪೋಸಲ್ ಕಳಿಸಿದ್ರಂತೆ. ನವೆಂಬರ್ನಲ್ಲಿ ತಾವು ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕಾರ ಮಾಡೋ ಮೊದಲೇ ಆ ಪ್ರಪೋಸಲ್ ಕಳಿಸಿದ್ರಂತೆ. ಆದರೆ ಈ ಬಗ್ಗೆ ಇದುವರೆಗೆ ಭಾರತದ ಕಡೆಯಿಂದ ಯಾವುದೇ ಕನ್ಫರ್ಮೇಷನ್ ಸಿಕ್ಕಿಲ್ಲ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ ಭಾರತದ ಡಿಪ್ಲೊಮ್ಯಾಟಿಕ್ ಮೂಲಗಳಿಂದ. Maldives ಸರ್ಕಾರ ಈಗಲೂ ಭಾರತದ ಡೇಟ್ ಕನ್ಫರ್ಮ್ ಮಾಡೋಕೆ ಕಾಯ್ತಾ ಇದೆ ಅಂತ ವರದಿಯಾಗಿದೆ. ಇದು ಹೆಂಗೆ ಅಂತ ಹೇಳಿದ್ರೆ, ಅವರೇನೋ ರಿಕ್ವೆಸ್ಟ್ ಮಾಡಿದ್ದಾರೆ, ನಾವೇ ಕೊಡ್ತಾ ಇಲ್ಲ ಆ ಥರ ಇಲ್ಲ. ಅವರು ಓಕೆ ನಾವು ಭಾರತಕ್ಕೆ ಬರೋಕೆ ರೆಡಿ ಇದ್ದೀವಿ ಅಂತ ಹೇಳಿದರು ಭಾರತಕ್ಕೆ. ಅದೇ ಟೈಮ್ನಲ್ಲಿ ಈಗ ಅಧ್ಯಕ್ಷ ಬರ್ತಾರೆ ಅಂದ ತಕ್ಷಣ ಸುಮ್ಮನೆ ಟೂರಿಸ್ಟ್ ಬಂದು ಹೋದಂಗೆ ಹೋಗೋಕ್ಕಾಗಲ್ಲ, ಸರ್ಕಾರಗಳ ಮಟ್ಟದಲ್ಲಿ ಅಗ್ರಿಮೆಂಟು ಅವೆಲ್ಲ ಇರುತ್ತೆ.
ಘೋಷಣೆಗಳನ್ನು ಮಾಡೋದೆಲ್ಲ ಇರುತ್ತೆ. ಅದಕ್ಕೆ ಚರ್ಚೆ ನಡಿಬೇಕು, ಅದೆಲ್ಲ ಆದಮೇಲೆ ಡೇಟ್ ಫೈನಲೈಸ್ ಮಾಡಬೇಕು. ಆ ಪ್ರೋಸೆಸ್ ನಡೀತಾ ಇರೋ ಟೈಮ್ನಲ್ಲೇ ಭಾರತಕ್ಕೆ ಕಿರಿಕಿರಿ ಮಾಡೋ ಪ್ರಯತ್ನವನ್ನು Maldives ನವರು ಮಾಡಿದ್ರು. ಟರ್ಕಿಗೆ ಹೋಗಿ ಬಂದರು, ಟರ್ಕಿ ಜೊತೆ ಅವರು ಮಾತಾಡ್ಕೊಂಡ್ಬಂದರು. ಸರಿ, ಅದೇನೋ ಅಂತಾರಾಷ್ಟ್ರೀಯ ಶೃಂಗಸಭೆ ರೀತಿಯಲ್ಲಿ ಹಲವು ದೇಶಗಳಲ್ಲಿ ಇವರು ಕೂಡ ಒಬ್ಬರಾಗಿ ಹೋಗಿದ್ರು, ಸರಿ ಅಂತ ಏನೋ ಮತ್ತೆ ಮಾತುಕತೆ ಕಂಟಿನ್ಯೂ ಆಗಿತ್ತು. ಅಷ್ಟರಲ್ಲಿ ಭಾರತ ಜೊತೆ ಮಾತುಕತೆ ನಡೀತಾ ಇದ್ದಾಗಲೇ ಚೀನಾದ ಇನ್ವಿಟೇಷನ್ ಅನ್ನ ಅಕ್ಸೆಪ್ಟ್ ಮಾಡಿ ಅಲ್ಲಿ ಹೋಗೋದನ್ನ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ರು. ಅದರಿಂದಾಗಿ ಭಾರತ ಸ್ವಲ್ಪ ಹಿಂದೇಟು ಹಾಕ್ತು. ಟ್ರೆಡಿಷನ್ ಮುರಿದ್ರಲ್ಲ ಇವರು. Maldives ನವರು ಯಾವತ್ತೂ ಕೂಡ ಯಾರೇ ಅಧ್ಯಕ್ಷರಾದರೂ, ಅದು ಭಾರತ ಪರ ವಿರುದ್ಧ ಯಾರೇ ಆದರೂ ಕೂಡ ಮೊದಲು ಭಾರತಕ್ಕೆ ಭೇಟಿ ನೀಡೋ ಸಂಪ್ರದಾಯವನ್ನು ಪಾಲಿಸ್ಕೊಂಡ್ಬಂದಿದ್ರು. ಇವರು ಅದನ್ನು ಬ್ರೇಕ್ ಮಾಡಿದ್ರಲ್ಲ, ಹಾಗಾಗಿ ಸ್ವಲ್ಪ ಭಾರತವು ಇಲ್ಲಿ ನಿರಾಸಕ್ತಿಯನ್ನು ತೋರಿಸ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ವರದಿಗಳು ಬರ್ತಾ ಇವೆ. ಹಾಗಂತ ಭಾರತ ಸರ್ಕಾರ ನಾವು ನಿರಾಸಕ್ತಿ ತೋರಿಸಿದೀವಿ ಅಂತ ಹೇಳಲಿಲ್ಲ, ಅದಿನ್ನೂ ಮಾತುಕತೆ ನಡೀತಾ ಇದೆ. ಪಿ ಎಂ ಮೋದಿ ಬೇರೆ ಇವೆಂಟ್ಸಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಶೆಡ್ಯೂಲ್ ಟೈಟ್ ಇದೆ ಅಂತ ಭಾರತ ಅಷ್ಟೇ ಹೇಳ್ತಾ ಇದೆ. ಬಟ್ ಆ ರೀತಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಪ್ರಯಾರಿಟಿ ಇವರು ಭಾರತವನ್ನು ಬಿಟ್ಟು ಬೇರೆಯವರು ಕೊಟ್ಟಿದ್ದಕ್ಕೆ ಭಾರತ ಅವರ ಮನವಿಯನ್ನು ಇನ್ನೂ ಕೂಡ ಪುರಸ್ಕರಿಸಿಲ್ಲ ಅನ್ನೋ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಏನೋ ಇದೆಲ್ಲದರ ನಡುವೆ Maldives ನ ವಿಪಕ್ಷ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿಯ ಸಂಸದ ಇದೀಗ ಅಮಾನತಾಗಿರೋ ಮೂರು ಡೆಪ್ಯೂಟಿ ಮಿನಿಸ್ಟರ್ಗಳನ್ನ ಫೈರೇ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಜೊತೆಗೆ ನಾವು ಕೇಳುವಂತ ಪ್ರಶ್ನೆಗಳಿಗೆ ಅವರು ಸದನಕ್ಕೆ ಬಂದು ಉತ್ತರವನ್ನು ಕೊಡಬೇಕು. ಹಾಗಾಗಿ Maldives ವಿದೇಶಾಂಗ ಸಚಿವರಿಗೆ ಸಮನ್ಸ್ ನೀಡಿ ಅಂತ ಪಾರ್ಲಿಮೆಂಟ್ ಸ್ಪೀಕರ್ಗೆ ಸಂಸದ ಮಿಖೇಲ್ ಅಹಮದ್ ನಸೀಂ ಮನವಿ ಮಾಡಿಕೊಂಡಿದ್ದಾರೆ. ಚಂದ್ರನ ಮೇಲೆ ಮನುಷ್ಯರನ್ನ ಕಳಿಸೋ NASA ದ ಪ್ಲಾನ್ ಸದ್ಯ ಮತ್ತೊಂದು ವರ್ಷ ಪೋಸ್ಟ್ ಪೋನ್ ಆಗಿದೆ. ಈ ವರ್ಷದ ಕೊನೆಯಲ್ಲಿ ಆರ್ಟೆಮಿಸ್ ಟೂ ಪ್ರಕಾರ NASA ಗಗನಯಾತ್ರಿಗಳು ಚಂದ್ರನ ಸುತ್ತ ಸುತ್ತಿ ಬರಬೇಕಾಗಿತ್ತು. ನಂತರ ಆರ್ಟೆಮಿಸ್ ತ್ರೀನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗಗನಯಾತ್ರಿಗಳು ಚಂದ್ರನ ಮೇಲೆ ಕಾಲಿಡಬೇಕಾಗಿತ್ತು. ಆದರೆ ಕೆಲ ತಾಂತ್ರಿಕ ಕಾರಣಗಳಿಂದಾಗಿ ಆರ್ಟೆಮಿಸ್ ಟೂ ಪ್ರಾಜೆಕ್ಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ಗೆ ಮುಂದೂಡಲಾಗಿದೆ ಅಂತ NASA ಹೇಳಿದೆ. ಹೀಗಾಗಿ Moon Landing ಮಾಡಬೇಕಾಗಿದ್ದ ಆರ್ಟೆಮಿಸ್ ತ್ರೀ ಕೂಡ ಪೋಸ್ಟ್ ಪೋನ್ ಆದಂತಾಗಿದೆ. ಅಂದಹಾಗೆ ಮೊನ್ನೆ ಜನವರಿ ಎಂಟನೇ ತಾರೀಕು ಆಸ್ಟ್ರೋಬೋಟಿಕ್ನ Moon Landing ಫೇಲ್ ಆಗ್ತಿದ್ದ ಹಾಗೆ ಈ ಸುದ್ದಿ ಬಂದಿದೆ. ಖಾಸಗಿ ಸ್ಪೇಸ್ ಏಜೆನ್ಸಿ ಆಸ್ಟ್ರೋಬೋಟಿಕ್ ಈ ಮಿಷನ್ನಲ್ಲಿ ಚಂದ್ರನ ಮೇಲೆ ಲ್ಯಾಂಡರ್ನ ಕಳಿಸ್ತಾ ಇತ್ತು. ಆದರೆ ಇಂಧನ ಸೋರಿಕೆಯಿಂದ ನೌಕೆ ಸ್ಪೇಸ್ ಏಜೆನ್ಸಿಯ ಕೈತಪ್ಪಿತ್ತು. ಈ ಯೋಜನೆ ಗಗನಯಾತ್ರಿಗಳಿಗೆ ತುಂಬ ನೆರವಾಗ್ತಿತ್ತು ಅಂತ ಹೇಳಲಾಗಿದೆ. ಈಗ ಮುಂದಿನ ತಿಂಗಳು ಆಸ್ಟ್ರೋಬೋಟಿಕ್ ಮತ್ತೆ ಪ್ರಯತ್ನ ಮಾಡುತ್ತೆ. ಅಂದಹಾಗೆ NASA ಮಾನವರನ್ನ ಚಂದ್ರನ ಮೇಲೆ ಕಳಿಸುವ ಆರ್ಟೆಮಿಸ್ ಯೋಜನೆಗೆ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಗಳನ್ನ ಕೂಡ ತುಂಬಾ ನಂಬಿಕೊಂಡಿದೆ. ಹಾಗಾಗಿ ಆರ್ಟೆಮಿಸ್ ಸಕ್ಸಸ್ ಆಗೋಕೆ ಈ ಮಿನಿ ಯೋಜನೆಗಳು ಸಕ್ಸಸ್ ಆಗೋದು ತುಂಬಾ ಇಂಪಾರ್ಟೆಂಟ್. ಪಾಕ್ನಲ್ಲಿ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಭಾರತದಲ್ಲಿ ಮತ್ತೆಲ್ಲಿ ಸ್ಫೋಟಕ ಇಡ್ಲಿ ಅಂತ ಪ್ಲಾನ್ ಮಾಡ್ತಿರೋ ಉಗ್ರನ ಬಗ್ಗೆ ವಿಶ್ವಸಂಸ್ಥೆ ಒಂದು ಫನ್ನಿ ಮಾಹಿತಿಯನ್ನು ಕೊಟ್ಟಿದೆ. Mumbai ದಾಳಿಯ ಮಾಸ್ಟರ್ ಮೈಂಡ್ ಉಗ್ರ ಹಫೀಜ್ ಸಯೀದ್ ಇದೀಗ ಪಾಕ್ನಲ್ಲಿ ಎಪ್ಪತ್ತೆಂಟು ವರ್ಷಗಳ ಕಾಲ ಜೈಲುವಾಸ ಶಿಕ್ಷೆಯಲ್ಲಿದ್ದಾನಂತೆ. ಹೀಗಂತ ವಿಶ್ವಸಂಸ್ಥೆಯ ಸ್ಯಾಂಕ್ಷನ್ಸ್ ಕಮಿಟಿ ಮಾಹಿತಿಯನ್ನು ಕೊಟ್ಟಿದೆ. ಉಗ್ರ ಚಟುವಟಿಕೆಗಳಿಗೆ ಹಣ ಸಹಾಯ ಮಾಡ್ತಿದ್ದ ಅನ್ನೋ ಏಳು ಕೇಸ್ಗಳ ಸಂಬಂಧ ಈತ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಿಂದ ಪಾಕ್ ಜೈಲಿನಲ್ಲಿದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಅಂದಹಾಗೆ ವಿಶ್ವಸಂಸ್ಥೆ ಹಫೀಜ್ ಅರೆಸ್ಟ್ ಆಗಿದ್ದಾನೆ ಅಂತ ಹೇಳಿರೋದು ನಿಜ. ಆದರೆ ಪಾಕ್ಗೆ ಬುದ್ಧಿ ಬಂದು ಆ ಕೆಲಸ ಮಾಡಿದ್ದಲ್ಲ. ಉಗ್ರ ಪೋಷಕ ಪಟ್ಟಿ ಎಫ್ ಎ ಟಿ ಎಫ್ ಲಿಸ್ಟ್ನಲ್ಲಿ ಇದ್ದರೆ ದುಡ್ಡು ಬರಲ್ಲ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಗಳಿಂದ, ಬ್ಯಾಂಕ್ಗಳಿಂದ ಅಂತ I M ಎಫ್ನಿಂದ ಇವರಿಗೆ ಬೆದರಿಕೆ ಇತ್ತು. ಹೀಗಾಗಿ ಪಾಕ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಫೀಜ್ನನ್ನ ಅರೆಸ್ಟ್ ಮಾಡಿತ್ತು. ಆದರೆ ಅದು ಜೈಲೋ ಅಥವಾ ಯಾವುದಾದ್ರೂ ಬಂಗಲೆಯಲ್ಲಿಟ್ಟಿದ್ರೋ ಕನ್ಫರ್ಮ್ ಇಲ್ಲ. ಇತ್ತೀಚೆಗಷ್ಟೇ ಅವನನ್ನು ನಮಗೆ ಹಸ್ತಾಂತರ ಮಾಡಿ ಅಂತ ಭಾರತ ಪಾಕ್ ಬಳಿ ಕೇಳ್ಕೊಂಡಿತ್ತು. ಅದಕ್ಕೆ ರಿಯಾಕ್ಟ್ ಮಾಡಿರೋ ಪಾಕ್, ಭಾರತ ಪಾಕ್ ಮಧ್ಯೆ ಯಾವುದೇ ರೀತಿ ದ್ವಿಪಕ್ಷೀಯ ಹಸ್ತಾಂತರ ಒಪ್ಪಂದ ಇಲ್ಲ, ಕೊಡಕ್ಕೆ ಬರಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡಿತ್ತು. Maldives ಅತ್ತ China ತೆಕ್ಕೆಯಲ್ಲಿ ಕೂತಿರೋ ನಡುವೆನೆ ನಾವು China ಬಲೆಯಲ್ಲಿ ಬೀಳಲ್ಲ ಅಂತ ಬಾಂಗ್ಲಾ ಹೇಳಿದೆ. ಚುನಾವಣೆ ಗೆದ್ದು ಮಾತನಾಡಿರೋ ಬಾಂಗ್ಲಾ ವಿದೇಶಾಂಗ ಸಚಿವ Doctor A K Abdul Momen, Bangla China ಬಲೆಯಲ್ಲಿ ಬೀಳ್ತಿದೆ ಅನ್ನೋದು ತಪ್ಪು ಕಲ್ಪನೆ. China ನಮ್ಮ ಡೆವಲಪ್ಮೆಂಟ್ ಪಾರ್ಟ್ನರ್ ಅಷ್ಟೇ. ಅವ್ರು ನಮಗೆ ಕೊಟ್ಟಿರೋದು ನಮ್ಮ ಜಿ ಡಿ ಪಿಯ ಒಂದು ಪರ್ಸೆಂಟ್ ಕೂಡ ಆಗಲ್ಲ. ಯಾವುದೇ ಒಂದು ದೇಶ ಐವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಬೇರೆ ದೇಶದಿಂದ ಇಸ್ಕೊಂಡಿದ್ರೆ ಆಗ ಆ ದೇಶ ಮತ್ತೊಂದು ದೇಶದ ಬಲೆಯಲ್ಲಿ ಬಿದ್ದಿದೆ ಅಂತ ಹೇಳ್ಬೋದು. ಆದರೆ ನಾವು China ಪ್ರಭಾವದಲ್ಲಿ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ Lloyd Austin ರ ಅನಾರೋಗ್ಯದ ಬಗ್ಗೆ ಅಲ್ಲಿನ ಮಿಲಿಟರಿ ಆಸ್ಪತ್ರೆ ಮಾಹಿತಿಯನ್ನು ಕೊಟ್ಟಿದೆ. ಆಸ್ಟಿನ್ ಮೂತ್ರನಾಳದ ಸಮಸ್ಯೆಯಿಂದ ವಾಲ್ಟರ್ ರೀಡ್ ಮಿಲಿಟರಿ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ವೇಳೆ ಪ್ರಾಸ್ಟೇಟ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ಗಾಗಿ ಆಸ್ಟಿನ್ಗೆ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಬಳಿಕ ಕಳೆದ ವಾರ ಮೂತ್ರಕೋಶದ ಸಮಸ್ಯೆ ಹೆಚ್ಚಾಗಿ ಹೊಟ್ಟೆ, ಕಾಲು, ಸೊಂಟ ಇದೆಲ್ಲ ನೋವ್ತಾ ಇತ್ತು ಅವರಿಗೆ. ಹಾಗಾಗಿ ಜನವರಿ ಎರಡನೇ ತಾರೀಕು ಐಸಿಯುಗೆ ಶಿಫ್ಟ್ ಮಾಡಲಾಗಿದೆ ಅಂತ ಅಲ್ಲಿನ ವೈದ್ಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಆಸ್ಟಿನ್ ಆಸ್ಪತ್ರೆ ಸೇರಿದ್ರ ಬಗ್ಗೆ ಸ್ವತಃ ಬೈಡೆನ್ಗೂ ಮಾಹಿತಿ ಕೊಟ್ಟಿರಲಿಲ್ಲ. ತುಂಬಾ ಸೀಕ್ರೆಸಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಪೆಂಟಗನ್ ತೀವ್ರ ಟೀಕೆಗೆ ಗುರಿಯಾಗಿತ್ತು. ಅದರ ಬೆನ್ನಲ್ಲೇ ಈ ಅಪ್ಡೇಟ್ ಬಂದಿದೆ. Boeing seven three seven Max ವಿಮಾನಗಳಲ್ಲಿ ಬೋಲ್ಟ್ಗಳು ಲೂಸ್ ಆಗಿದ್ರ ಬಗ್ಗೆ ಬೋಯಿಂಗ್ ಈಗ ಕ್ಷಮೆ ಕೇಳಿದೆ. ನಮ್ಮಿಂದ ತಪ್ಪಾಗಿದೆ, ಇನ್ಮೇಲೆ ಈ ರೀತಿ ಆಗದಂತೆ ನೋಡ್ಕೊಳ್ತೀವಿ ಅಂತ ತಮ್ಮ ಸ್ಟಾಫ್ ಮುಂದೆನೆ Boeing CEO Dave Calhoun ಹೇಳಿದ್ದಾರೆ. ಒಳ್ಳೆ ಮಕ್ಕಳು ಸ್ಕೂಲ್ನಲ್ಲಿ ಟೀಚರ್ ಮುಂದೆ ಹೇಳಿದ ಹಾಗೆ ವಿಮಾನ ತಯಾರಕ ಕಂಪನಿಯೊಂದರ ಸಿಇಒ ಸೇಫ್ಟಿ ವಿಚಾರದ ಬಗ್ಗೆ ತಪ್ಪಾಯಿತು, ಸಾರಿ ಅಂತ ಹೇಳಿದ್ದಾರೆ. ಗುಡ್ ಡೆವಲಪ್ಮೆಂಟ್ ಆಕ್ಚುಲಿ. ಎಲ್ಲ ಮ್ಯಾನುಫ್ಯಾಕ್ಚರರ್ಸ್ ಈ ರೀತಿ ಓಪನ್ ಆಗಿ ತಪ್ಪುಗಳನ್ನು ಒಪ್ಕೊಂಡು ಸರಿ ಮಾಡ್ತೀವಿ ಅನ್ನೋದು ಆ ಮೈಂಡ್ ಸೆಟ್ ಎಲ್ಲ ಕಂಟ್ರೀಸಲ್ಲೂ ಬರಬೇಕು. ಕೇವಲ ಜಾಗತಿಕ ಮಟ್ಟದ ಕಂಪನಿಗಳಲ್ಲಿ ಮಾತ್ರ ಈ ಆಟಿಟ್ಯೂಡ್ ಇದ್ರೆ ಸಾಕಾಗಲ್ಲ. ಅಂದ ಹಾಗೆ ಹಾರಾಟದ ವೇಳೆ Boeing seven three seven Max nine ವಿಮಾನವೊಂದರ door panel ಕಳಚಿ ಬಿದ್ದು ವಿಮಾನ ಎಮರ್ಜೆನ್ಸಿ ಲ್ಯಾಂಡ್ ಆಗಿತ್ತು.
ಈ ಘಟನೆ ಬಳಿಕ ಯುನೈಟೆಡ್ ಏರ್ಲೈನ್ಸ್ ವಿಮಾನಗಳ ತಪಾಸಣೆ ನಡೆಸಿ ಹತ್ತು Boeing seven three seven Max nine ವಿಮಾನಗಳ ಬೋಲ್ಟ್ ಲೂಸ್ ಆಗಿದ್ವು ಅಂತ ಕಳವಳ ವ್ಯಕ್ತಪಡಿಸಲಾಗಿತ್ತು. ಹಿನ್ನೆಲೆಯಲ್ಲಿ ಬೋಯಿಂಗ್ ಕಂಪನಿಯ ಸಿಇಒನೇ ತಮ್ಮೆಲ್ಲ ಸಿಬ್ಬಂದಿಯನ್ನ ಮುಂದೆ ನಿಲ್ಲಿಸಿಕೊಂಡು ಜಗತ್ತಿನ ಮುಂದೆ ಸಾರಿ ಕೇಳಿದ್ದಾರೆ. ಮಾದಕ ಲೋಕದ ರಕ್ತ ಸಿಕ್ತ ಅಧ್ಯಾಯ ದಕ್ಷಿಣ ಅಮೆರಿಕದಲ್ಲಿ ಮುಂದುವರೆದಿದೆ. ನಶಾ ದೊರೆಗಳ ವಿರುದ್ಧ ಸಾರಿರೋ ಸಮರದಲ್ಲಿ Ecuador ನಲ್ಲಿ ಹಿಂಸಾಚಾರನೇ ಆಗಿದೆ. ಅಲ್ಲಿನ ಕ್ವಿಟೋದಲ್ಲಿ ಮಂಗಳವಾರ ಹದಿಮೂರು ಬಂದೂಕುಧಾರಿ ಬಂಡುಕೋರರು ಚಾನಲ್ ಒಂದಕ್ಕೆ ನುಗ್ಗಿ ಲೈವ್ ಸ್ಟ್ರೀಮ್ ಆಗ್ತಿರುವಾಗಲೇ ಸ್ಟುಡಿಯೋವನ್ನು ಕಂಟ್ರೋಲಿಗೆ ತಗೊಂಡಿದ್ದಾರೆ. ಅಂದಹಾಗೆ ಪೆರು, ಕೊಲಂಬಿಯಾ, ಮೆಕ್ಸಿಕೋದ ನಶಾ ಮಾಫಿಯಾ ಡಾನ್ಗಳ ಕೈಲಿ ಸಿಕ್ಕಿ Ecuador ನಲುಗ್ತಾ ಇತ್ತು. ಈ ಸಂಬಂಧ ಅಕ್ಟೋಬರ್ನಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಡ್ಯಾನಿಯಲ್ ನೊಬೋವಾ ಇತ್ತೀಚೆಗೆ ಇಪ್ಪತ್ತೆರಡು ಗ್ಯಾಂಗ್ಗಳನ್ನ ಉಗ್ರ ಸಂಘಟನೆ ಅಂತ ಡಿಕ್ಲೇರ್ ಮಾಡಿದ್ರು. ಮಟ್ಟ ಹಾಕ್ತೀವಿ ಅಂತ ಭರಸಿದ್ರು. ಇದರ ಬೆನ್ನಲ್ಲೇ ನಶಾ ಮಾಫಿಯಾ Ecuador ನಲ್ಲಿ ದೊಡ್ಡ ಹಂಗಾಮವನ್ನ ಸೃಷ್ಟಿ ಮಾಡ್ತಿದ್ದಾರೆ. ಇದುವರೆಗೂ ಹಿಂಸಾಚಾರದಲ್ಲಿ ಸುಮಾರು ಹತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಫ್ರಾನ್ಸ್ನ ನೂತನ ಪ್ರಧಾನಿಯಾಗಿ ಗೇಬ್ರಿಯಲ್ ಅಟಲ್ರನ್ನ ನೇಮಕ ಮಾಡಲಾಗಿದೆ. ಯುರೋಪಿಯನ್ ಚುನಾವಣೆ ಬೆನ್ನಲ್ಲೇ ಮ್ಯಾಕ್ರಾನ್ ತಮ್ಮ ಸರ್ಕಾರದಲ್ಲಿ ಬದಲಾವಣೆ ಮಾಡ್ತಾ ಇದ್ರು. ಈ ಸಂಬಂಧ ಮಂಗಳವಾರ ಎಲಿಜಬೆತ್ ಬೋರ್ನ್ ಆ ಫ್ರಾನ್ಸ್ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಈಗ ಆ ಜಾಗಕ್ಕೆ ಗೇಬ್ರಿಯಲ್ ಬಂದಿದ್ದಾರೆ. ಮೂವತ್ನಾಲ್ಕು ವಯಸ್ಸಿನ ಈ Attal youngest France prime minister ಅಷ್ಟೇ ಅಲ್ಲದೆ ಫ್ರಾನ್ಸ್ನ ಮೊದಲ ಗೇ ಅಥವಾ ಸಲಿಂಗಿ ಪ್ರಧಾನಿ ಅಂತ ಕೂಡ ಗುರುತಿಸ್ಕೊಂಡಿದ್ದಾರೆ. ಈಗ ಅತ್ತ ಹಿಮಾಲಯದ ತಪ್ಪಲಿನಲ್ಲಿರೋ ಭೂತಾನ್ನಲ್ಲಿ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಜಯಗಳಿಸಿದೆ. ಈ ಮೂಲಕ ಮಾಜಿ ಅಧ್ಯಕ್ಷ ಶೆರಿಂಗ್ ತೋಗ್ಬೆ ಮತ್ತೆ ಭೂತಾನ್ ಅಧಿಕಾರದ ಗದ್ದುಗೆ ಏರೋಕೆ ಸಜ್ಜಾಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.